ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಡಬಲ್ ಹೆಡರ್ ಇರೋದ್ರಿಂದ ಎರಡು ಮ್ಯಾಚ್ಗಳ ಸರಣಿ ಇವತ್ತಿನ ಡೇ ಅಲ್ಲಿ ಆಗ್ತಾ ಇರೋದು. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮೊದಲ ಮ್ಯಾಚ್ ಆಗ್ತಿರೋದು S L S G versus main important match ಅಂತಲೇ ಹೇಳ್ಬೋದಾಗಿದೆ. ಇದು L S G versus K K R. K K R ಸಿಕ್ಕಾಪಟ್ಟೆ ಡೀಪಲ್ಲಿ ಟ್ರಬಲಲ್ಲಿದೆ. ಎಲ್ ಎಸ್ ಜಿ ಕೂಡ ಎರಡೂ ಕೂಡ ಒಂಥರ ಟಫ್ ಫೈಟ್ ಅಂತ ಕೊಡುವಂಥ ಟೀಮ್ ಆಗಿರೋದ್ರಿಂದ ಎರಡನೇ ಮ್ಯಾಚ್ ಆಗ್ತಾ ಇರೋದು C S K versus Punjab Kings. ಇದರಲ್ಲಂತೂ ಈಸಿಯಾಗಿ ವಿನ್ ಯಾರಂತಾನೆ ಹೇಳ್ಬೋದು, ಆ ರೀತಿ ಪುವರ್ ಫಾರ್ಮಲ್ಲಿ ಇರುವಂಥ ಸಿ ಎಸ್ ಕೆ. ಅದರ ಎರಡು ಮ್ಯಾಚ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ ವಿನ್ ಪ್ರಿಡಿಕ್ಷನ್, ಯಾರು ವಿನ್ ಆಗ್ಬೋದು, ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿದಾಗಿ ಚಾನಲ್ನ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಮೊದಲ ಮ್ಯಾಚ್ ಕಡೆ ಬರುವಂಥದ್ದಾದರೆ ಮೂರು ಮೂವತ್ತಕ್ಕೆ ಮೊದಲ ಮ್ಯಾಚ್ ಏನು ಸ್ಟಾರ್ಟ್ ಆಗ್ತಿದೆ, ಅದು ಕೂಡ K K R versus L S G. S Lucknow Super Giants ಎರಡು ಕೂಡ ಬಲಾಢ್ಯ ತಂಡ ಅಂತಲೇ ಹೇಳ್ಬೋದು. ಲಕ್ನೋದಲ್ಲಂತೂ ಪೂರನ್ ಅವರಿದ್ದಾರೆ, ಕೆ ಕೆ ಆರ್ನಲ್ಲೂ ಸಬ್ಲೆನ್ಸ್ ಫಾರ್ಮಲ್ಲಿ ವೆಂಕಟೇಶ್ ಅಯ್ಯರ್ ಅವರಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆರಡು ಒಂಥರ ಕಂಪ್ಯಾರಿಸನ್ ನೋಡ್ತಾ ಇದ್ದರೆ best of the best Lucknow Super Giants ಸ್ವಲ್ಪ ಮೇಲ್ಗೈ ಇದೆ ಅಂತಲೇ ಹೇಳ್ಬೋದು. ಬೌಲಿಂಗ್ ಲೈನಪ್ ಮತ್ತು ಬ್ಯಾಟಿಂಗ್ ಎರಡು ಕೂಡ ಸ್ಕಿಲ್ಫುಲ್ ಇರುವಂಥ ಪ್ಲೇಯರ್ಸ್ಗಳಿದ್ದಾರೆ ಲಕ್ನೋ ಸೂಪರ್ ಜೈಂಟ್ಸಲ್ಲಿ. ಕೆ ಕೆ ಆರ್ನಲ್ಲಿ ಇಲ್ಲ ಅಂತ ಅಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಬ್ಯಾಟರ್ಸ್ಗಳೇ ಇರೋದು. ಆದರೂ ಕೂಡ ಅವರ ಪರ್ಫಾರ್ಮೆನ್ಸ್ ಅಂದರೆ ಫಾರ್ಮ್ ಯಾವ ರೀತಿ ಡಿಪ್ ಆಗಿದೆ ಅಂತ ಒಂದು ಮ್ಯಾಚಲ್ಲಿ ಒಬ್ಬೊಬ್ಬರು ಒಂದೊಂದು ಸಾರಿ ಶೈನ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅವ್ರದ್ದು ಯಾರ್ದು ಕೂಡ ಕ್ಲಿಯರ್ ಕಟ್ ಪಿಕ್ಚರ್ ಇಲ್ಲ. ಇದೇ ರೀತಿಯಾಗಿ ಸ್ಪೆಲ್ ಮತ್ತು ಎಂಡ್ ಮಾಡ್ತಾರೆ ಮತ್ತು ಬ್ಯಾಟಿಂಗಲ್ಲೂ ಕೂಡ ಇದೇ ಥರ ಆಟ ಆಡ್ತಾರೆ ಅಂತ. ಲಕ್ನೋದಲ್ಲಿ ಹಂಗಲ್ಲ, ಒಂಥರ ಸಬ್ಲೆನ್ಸ್ ಫಾರ್ಮಲ್ಲಿ ಮಿಚೆಲ್ ಮಾರ್ಷ್, ಮಾಕ್ರಮ್, ರಿಷಬ್ ಪಂತ್ ಒಂದು ಫಾರ್ಮ್ ಬರಬೇಕಾಗಿದೆ ಅಷ್ಟು ಬಿಟ್ಟು ನಿಕೋಲಸ್ ಪೂರನ್ ಅವರಂತೂ ಬೆಂಕಿ ಫಾರ್ಮಲ್ಲಿ ಇದ್ದಾರೆ. ಇದೇ ಮೇನ್ ಅಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ಗೆ ಅಡ್ವಾಂಟೇಜ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಪಿಚ್ ಕಡೆ ಬರ್ತಾ ಇದೆ. ಎಸ್ ಕೆ ಕೆ ಆರ್ನ ಹೋಮ್ ಗ್ರೌಂಡಲ್ಲಿ, ಕೆ ಕೆ ಆರ್ನ ಕೋಲ್ಕತ್ತಾ ನೈಟ್ ರೈಡರ್ಸ್ ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಇವತ್ತಿನ ಮ್ಯಾಚಲ್ಲಿ ಮೇನ್ ಆಗಿ ಕೆ ಕೆ ಆರ್ನಲ್ಲಿ ಚೇಸಿಂಗ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೌದು. ಲಕ್ನೋ ಅವರಂತೂ ಟಾಸ್ ವಿನ್ ಆದರೂ ಕೂಡ ಅಥವಾ ಕೆ ಕೆ ಆರ್ ಯಾವುದೇ ಟೀಮ್ ಟಾಸ್ ವಿನ್ ಆದರೂ ಕೂಡ ಈಸಿಯಾಗಿ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದಂತೂ ಹೌದು. ಚೇಸಿಂಗ್ ಯಾಕಪ್ಪ ಅಂತ ಹೇಳಿದ್ರೆ ಲಕ್ನೋದು ಕೂಡ ಚೇಸಿಂಗ್ ಅದು ಅತ್ಯುತ್ತಮವಾಗಿದೆ. ಕೆ ಕೆ ಆರ್ ಕೂಡ ಚೇಸಿಂಗಲ್ಲೇ ಹೆಚ್ಚಿನದಾಗಿ ಬಲಾಢ್ಯವಾಗಿರೋದ್ರಿಂದ ಚೇಸಿಂಗ್ ಎಷ್ಟೇ ಇದ್ರೂ ಕೂಡ ನಿನ್ನೆ ಯಾವ ರೀತಿ ಸ್ಕೋರ್ ಬೋರ್ಡ್ ಇತ್ತು ಅದರ ಥರವೇ ಅಂದರೆ ಪ್ರೆಷರ್ ಕ್ರಿಯೇಟ್ ಆಗಲ್ಲ. ಡಿಫೆಂಡ್ ಆದರೆ ಸಿಕ್ಕಾಪಟ್ಟೆ ಪ್ರೆಷರ್ ಆಗುತ್ತೆ, ಇಷ್ಟು ಬಾಲ್ಗೆ ಇಷ್ಟು ರನ್ ಬೇಕಾದಂತ. ಇದಾದರೆ ಆಗಲ್ಲ, ಈಸಿಯಾಗಿ ಚೇಸ್ ಮಾಡ್ಬೋದಾಯ್ತು. ಯಾವ್ಯಾವ ರೀತಿ ರನ್ಸ್ ಬೇಕು, ಯಾವ್ಯಾವ ರೀತಿ ಬೌಲರ್ಸ್ಗಳನ್ನು ಯೂಟಿಲೈಸ್ ಮಾಡಬೇಕು, ಯಾವಾಗ ಅಟ್ಯಾಕ್ ಮಾಡಬೇಕು ಎಲ್ಲ ಕೂಡ ಕ್ಲಿಯರ್ ಕಟ್ ಪಿಕ್ಚರ್ ಇಲ್ಲಿ ಬ್ಯಾಟರ್ಸ್ಗಳ ಜೊತೆಗೆ ಮೈಂಡಲ್ಲಿರುತ್ತೆ. ಅದಕ್ಕಾಗಿ ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಎಸ್ ಮೊದಲೇದಾಗಿ ಇಲ್ಲಿ ಕೆ ಕೆ ಆರ್ದೆ ಪ್ಲೇಯಿಂಗ್ ಲೆವೆನ್ ತೆಗೆದುಕೊಂಡ್ರೆ ಕ್ವಿಂಟನ್ ಡಿಕಾಕ್, ಅದೇ ರೀತಿಯಾಗಿ ಸುನಿಲ್ ನರೈನ್ ಅವರು ಇವಾಗ ಓಪನಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಮೊದಲ ಮ್ಯಾಚಲ್ಲಿ. ಡೇನ ಡೇ ಮ್ಯಾಚ್ ಆಗಿರೋದ್ರಿಂದ ಹೆಚ್ಚಿನದಾಗಿ ನನ್ನ ಪ್ರಕಾರ ಎಸ್ ಮೊದಲ ಬ್ಯಾಟಿಂಗ್ಗೆ ಸೂಕ್ತ ಅಂತ ಅನ್ನಿಸ್ತದೆ. ಏನಾದರೂ ಸಂಜೆ ಆಗೋದಾದ್ರೆ ಡ್ಯೂ ಬರ್ತಿತ್ತು ಅಥವಾ ಚೇಸಿಂಗ್ ಆಗ್ಬೋದು. ಅದು ನನ್ನ ಪ್ರಕಾರ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಚೇಸಿಂಗ್ ಎಷ್ಟೇ ಇದ್ರೂ ಕೂಡ ಚೇಸ್ ಮಾಡುವಂಥ ಎರಡೂ ಟೀಮ್ ಕೂಡ. ಪ್ಲೇಯಿಂಗ್ ಲೆವೆನ್ ಕಡೆ ಕೆ ಕೆ ಆರ್ದು ಬಂದರೆ ಸುನಿಲ್ ನರೈನ್ ಜೊತೆ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಕ್ಯಾಪ್ಟನ್ ಆಗಿರುವಂಥ ಅಜಿಂಕ್ಯ ರಹಾನೆ ಅವರು, ನಂಬರ್ ಫೋರಲ್ಲಿ ಎಸ್ ರಿಂಕು ಸಿಂಗ್ ಅಥವಾ ಇಲ್ಲಿ ರಘುವಂಶಿ ಅವರು ಬರುವ ಸಾಧ್ಯತೆ. ನಂಬರ್ ಫಿಫ್ತಲ್ಲಿ ರಿಂಕು ಸಿಂಗ್ ಅವ್ರನ್ನ ಇಟ್ಕೊಳ್ಳೋಣ. ನಂಬರ್ ಸಿಕ್ಸ್ತಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ ಸೆವೆಂತಲ್ಲಿ ಆಂಡ್ರೂ ರಸಲ್, ರಮಣದೀಪ್ ಸಿಂಗ್, ಸೆಮ್ತ ಜೋನ್ಸನ್ ಅವರು, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಇದೊಂಥರ ಸ್ಟ್ರಾಂಗ್ ಲೆವೆನ್ ಇಟ್ಕೊಂಡಿದೆ ಕೆ ಕೆ ಆರ್ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಆಗು ಕೂಡ ಇಲ್ಲಿ ಯಾವ್ದಾದ್ರು ಒಂದು ಅಡಿಷನಲ್ ಬ್ಯಾಟರ್ಸ್ಗಳನ್ನು ಕೂಡ ತೆಗೆದುಕೊಳ್ಬೋದು ಕೆ ಕೆ ಆರ್ ಅಂತ ಅನ್ನಿಸ್ತಾ ಇದೆ. ಯಾವ ರೀತಿ ಟಾಸ್ ಕ್ರೂಷಿಯಲ್ ಆಗುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ ಪ್ಲೇಯಿಂಗ್ ಲೆವೆನ್ ಕೆ ಕೆ ಆರ್ದು. ಅದೇ ರೀತಿಯಾಗಿ ಇವಾಗ ಸೆಕೆಂಡಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಯಾವ ರೀತಿ ಸ್ಟ್ರಾಂಗ್ ಲೆವೆನ್ ಇದೆ. ಇವ್ರದಂತೂ ಫಿನಿಶಿಂಗ್ ಟಚ್ ಮೇನ್ ಆಗಿ ಕೊಡುವಂಥ ಪ್ಲೇಯರ್ಸ್ಗಳಿದ್ದಾರೆ. ಅಯ್ಯಪ್ಪ, ನಂಗೂ ನೆನಪಿಲ್ಲ, ಡೇವಿಡ್ ಮಿಲ್ಲರ್, ಅಬ್ದುಲ್ ಅಬ್ದುಲ್ ಸಮದ್, ಆಯುಷ್ ಬದೋನಿ ಅಂತ ಪ್ಲೇಯರ್ಸ್ಗಳಿದ್ದಾರೆ. ಇವ್ರದ್ದು ಕೂಡ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಡೆಪ್ತ್ ಇದೆ. ಆಡಮ್ ಮಾಕ್ರಮ್ ಜೊತೆ ಮಿಚೆಲ್ ಮಾರ್ಷ್ ಅವರೇ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ನಿಕೋಲಸ್ ಪೂರ, ನಂಬರ್ ಫೋರಲ್ಲಿ ರಿಷಬ್ ಪಂತ್ ಅವರು ಬರ್ತಾರೆ. ನಂಬರ್ ಫಿಫ್ತಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ ಸಿಕ್ಸ್ತಲ್ಲಿ ಅಬ್ದುಲ್ ಸಮದ್, ಆಯುಷ್ ಬದೋನಿ, ಶಹಬಾಜ್ ಅಹಮದ್, ಅವಿಶ್ ಖಾನ್, ಆಕಾಶ್ ದೀಪ್, ರವಿ ಬಿಷ್ಣೋಯ್ ಅವರು ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಪ್ಲೇಯಿಂಗ್ ಲೆವೆನ್ ಅಂತೂ ಭರ್ಜರಿ ಆಗಿದೆ. ಮಯಾಂಕ್ ಯಾದವ್ ಅವರು ಒಂದು ಕಮ್ ಬ್ಯಾಕ್ ಮಾಡಬೇಕು ಲಕ್ನೋಗೆ, ಬೌಲಿಂಗ್ ಅಟ್ಯಾಕ್ ಅಂತೂ ಬೊಂಬಾಟಾಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮಯಾಂಕ್ ಯಾದವ್ ಅವರು ಸೂನಲ್ಲಿ ಕಮ್ ಬ್ಯಾಕ್ ಮಾಡ್ಬೋದು. ಇಂಜುರಿ ಇನ್ನೂ ಕೂಡ ಕಮ್ಮಿ ಆಗಿಲ್ವ ಏನು ಅಂತ ಕೂಡ ಅಪ್ಡೇಟ್ ಇಲ್ಲ ಮಯಾಂಕ್ ಯಾದವ್ ಅವ್ರ ಬಗ್ಗೆ. ಒಟ್ಟಿನಲ್ಲಿ ಇದು ಕೂಡ ಸ್ಟ್ರಾಂಗ್ ಲೆವೆನ್ ಹಾಕೊಂಡಿದೆ. ಈ ಮೊದಲ ಮ್ಯಾಚ್ ಪ್ರಿಡಿಕ್ಷನ್ ಕಡೆ ಬಂದರೆ ಕೆ ಕೆ ಆರ್ ಎಲ್ S ಜಿಲಿ ಹಂಡ್ರೆಡ್ ಪರ್ಸೆಂಟ್ ನಂದಂತೂ ಪ್ರಿಡಿಕ್ಷನ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಎಲ್ ಎಸ್ ಜಿ ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ ಹೇಳ್ತೇನೆ, ಎಲ್ ಎಸ್ ಜಿನ ವಿನ್ ಆಗುತ್ತೆ ಇವತ್ತು, ಡಾಮಿನೇಟ್ ಮಾಡುತ್ತೆ ಕೆ ಕೆ ಆರ್ ಮೇಲೆ ಅಂತ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಸಿ ಎಸ್ ಕೆ ಅಂದರೆ Chennai Super Kings versus Punjab Kings Eleven Punjab, Punjab Kings ಏನಾದರೂ ಇಟ್ಕೊಳ್ಳಿ, ಪಿ ಬಿ ಕೆ ಎಸ್ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ಯಾವ ರೀತಿ ಎಲ್ಲ ಆಗ್ತಿದೆ ಅಂತ ಕೇಳಿದ್ರೆ, ಎಸ್ ಪಂಜಾಬ್ನ ಹೋಮ್ ಗ್ರೌಂಡ್ ಆಗಿರುವಂಥ ಮಹಾರಾಜ ಕ್ರಿಕೆಟ್ ಅಸೋಸಿಯೇಷನ್ ಗ್ರೌಂಡಲ್ಲಿ ಆಗ್ತಿರುವಂಥ ಮ್ಯಾಚ್ ಆಗಿರೋದ್ರಿಂದ ಪಂಜಾಬ್ಗೆ ಹೆಚ್ಚಿನ ಅಡ್ವಾಂಟೇಜ್ ಇದೆ. ಚೆನ್ನೈ ಕೂಡ ಸಿಕ್ಕಾಪಟ್ಟೆ ಮೂರು ಮ್ಯಾಚ್ ಸತತವಾಗಿ ಮೂರು ಮ್ಯಾಚ್ ಸೋತ್ಕೊಂಡು ಬರ್ತಿರೋದ್ರಿಂದ ಚೆನ್ನೈಗೂ ಕೂಡ ಸಿಕ್ಕಾಪಟ್ಟೆ ಪ್ರೆಷರ್ ಅಂತೂ ಬಿಲ್ಡ್ ಆಗಿರೋದು ಅಂತ ಹೌದು ಇವತ್ತಿನ ಮ್ಯಾಚಲ್ಲಿ. ಚೆನ್ನೈ ಕಡೆ ಬರ್ತಾ ಇದ್ರೆ ಯಾರು ಕೂಡ ಫಾರ್ಮಲ್ ಇಲ್ಲ. ಮೇನ್ ಆಗಿ ರಚಿನ್ ರವೀಂದ್ರ ಒಂದು, ಋತುರಾಜ್ ಗಾಯಕ್ವಾಡ್ ಅವರು ಒಂದು ಮ್ಯಾಚ್ ಆಟ ಆಡೋದು ಬಿಟ್ಟರೆ ಮತ್ತು ಮೂರು ಮ್ಯಾಚ್ ಕೂಡ ಫ್ಲಾಪ್ ಶೋನಯ್ಯ. ರಚಿನ್ ರವೀಂದ್ರ ಒಂದು ಸಬ್ಲೆನ್ಸ್ ಫಾರ್ಮಲ್ಲಿ ಇರೋದಂತ ಹೌದು. ಮೇನ್ ಆಗಿ ದುಬೆ ಮಿಡ್ಲ್ ಆರ್ಡ್ರಲ್ಲಿ ಏನು ಸ್ಟ್ರೆಂತ್ ಇಲ್ಲ ಸಿ ಎಸ್ ಕೆದು. ಟಕ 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 ಒಂದು ವಿಕೆಟ್ ಹೋಗೋದೇ ತಡ ರಚಿನ್ ರವೀಂದ್ರದ್ದು, ಟಕ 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 ನನಗೆ ಬಾಟಮಲ್ಲಿ ಕೊಚ್ಕೊಬಿಡ್ತಾರೆ. ನೆಕ್ಸ್ಟ್ ಅಲ್ಲಿ ಬಾಟಮಲ್ಲಿ ಬಂದಂಥ ಫಿನಿಷರ್ಸ್ಗಳು ಕೂಡ ಅಷ್ಟೊಂದು ಸಬ್ಲೆನ್ಸ್ ಫಾರ್ಮಲ್ಲಿ ಇಲ್ಲ. ಮತ್ತೆ ರನ್ ಕನ್ಸಿಡರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಒಂದು ಸಿಂಗಲ್ ಡಬಲ್ಸ್ ಇಂದನೂ ಕೂಡ ಮ್ಯಾಚ್ನ ಫಿನಿಶ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಫಿನಿಶಿಂಗ್ ಟಚ್ಚೇ ಇಲ್ಲ ಸಿ ಎಸ್ ಕೆದು, ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಇದೆ. ಆದರೆ ಈ ಕಡೆ ಪಂಜಾಬ್ ಕಿಂಗ್ಸ್ ಕಡೆ ಬರಬೇಕು, ಸಬ್ಲೆನ್ಸ್ ಫಾರ್ಮಲ್ಲಿ ಶ್ರೇಯಸ್ ಅಯ್ಯರ್ ಅವರು, ಪ್ರಭ್ಸಿಮ್ರನ್ ಸಿಂಗ್, ಆರ್ಯ ಅವರು ಒಂದು ಫಾರ್ಮ್ ಬರಬೇಕಾಗಿದೆ. ಮ್ಯಾಕ್ಸ್ವೆಲ್ ಅವರು, ಸ್ಟೈನಿಸ್ ಅವರು ಎಲ್ಲ ಕೂಡ ಒಂಥರ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ. ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಡೆಪ್ತ್ ಇರುವಂಥ ಪಂಜಾಬ್ ಕಿಂಗ್ಸ್ ಅಲ್ಲಿ. ಇವಾಗ ಪಂಜಾಬ್ ಕಿಂಗ್ಸ್ನ ಸ್ಟ್ರಾಂಗ್ ಲೆವೆನ್ ಕಡೆ ಬಂದರೆ ಮತ್ತೆ ಇಲ್ಲಿ pitch report, yes pitch report ಕಡೆ ಬಂದು ಬರ್ತಾ ಇದ್ರೆ ಇಲ್ಲೂ ಕೂಡ ಚೇಸಿಂಗ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಟಾಸ್ ವಿನ್ನರ್ ಶ್ರೇಯಸ್ ಅಯ್ಯರ್ ಅವರು ಟಾಸ್ ವಿನ್ ಆದರೂ ಕೂಡ ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಹೋದ ಮ್ಯಾಚಲ್ಲಿ ನನ್ನ ಪ್ರಕಾರ ಚೇಸಿಂಗ್ ಆಗಲಿಲ್ಲ, ಆದರೆ ಈ ಮ್ಯಾಚಲ್ಲಿ ಚೇಸಿಂಗ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ ಪಂಜಾಬ್ ಕಿಂಗ್ಸ್ಗೆ. ಇಲ್ಲ ಆಗತ್ತೆ ಮಹಾರಾಜ ಕ್ರಿಕೆಟ್ ಅಸೋಸಿಯೇಷನ್ ಗ್ರೌಂಡಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವಾಗ playing eleven P B K S F likely to be playing eleven ಕಡೆ ಬರೆದ್ರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಶ್ರೇಯಸ್ ಅಯ್ಯರ್ ಅವರು, ನಂಬರ್ ಫೋರಲ್ಲಿ ಮಾರ್ಕಸ್ ಸ್ಟೈನಿಸ್, ನಂಬರ್ ಫಿಫ್ತಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ನಂಬರ್ ಸಿಕ್ಸ್ತಲ್ಲಿ ಬೆಸ್ಟ್ ಫಿನಿಷರ್ ಶಶಾಂಕ್ ಸಿಂಗ್, ನಮೀನ ಉಧಾರ ಅವರು, ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯಜುವೇಂದ್ರ ಚಹಲ್. ಎಸ್, ಇವ್ರು ಪೇಸ್ ಅಟ್ಯಾಕ್ ನೋಡ್ತಾರೆ. ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಮಾರ್ಕೋ ಯಾನ್ಸನ್ ಇವರು ಒಂಥರ ಪೇಸ್ ಅಟ್ಯಾಕ್ ಸಾಲಿಡ್ ಆಗಿದೆ. ಮಾರ್ಕಸ್ ಸ್ಟೋಯ್ನಿಸ್ ಒಬ್ಬ ಅಡಿಷನಲ್ ಮೀಡಿಯಂ ಪೇಸರ್ ಇರೋದು, ಒಂಥರ ಪೇಸ್ ಅಟ್ಯಾಕ್ ಕೂಡ ಪಂಜಾಬ್ ಕಿಂಗ್ಸ್ ಭರ್ಜರಿ ಆಗಿದೆ. ಚಹಲ್ ಮತ್ತೆ ಹರ್ಪ್ರೀತ್ ಬ್ರಾರ್ ಅವರು ಇರೋದು, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇರೋದು, ಒಂಥರ ಸ್ಪಿನ್ ಡಿಪಾರ್ಟ್ಮೆಂಟ್ ಕೂಡ ಖಡಕ್ ಆಗಿದೆ ಪಂಜಾಬ್ ಕಿಂಗ್ಸ್. ಈ ಬಾರಿ ಇವರಂತೂ ಅಂಡರ್ ಎಸ್ಟಿಮೇಟ್ ಮಾಡುವಾಗಿಲ್ಲ, ಅಷ್ಟು ಬಲಿಷ್ಠವಾಗಿದೆ ಅಂತಲೇ ಹೇಳ್ಬೋದು ಪಂಜಾಬ್ ಕಿಂಗ್ಸ್. ಇವಾಗ ಸಿ ಎಸ್ ಕೆ ಕಡೆ ಬರ್ತಾ ಇದೆ. C S K likely to be playing eleven Ruturaj Gaikwad ಜೊತೆಗೆ ಕಾನ್ವೆ ಅವರು ಓಪನಿಂಗ್ ಮಾಡ್ತಾರೆ ಇವತ್ತಿನ ಮ್ಯಾಚಲ್ಲಿ ಅಂತ ಅನ್ನಿಸ್ತಾ ಇದೆ. ಕಾನ್ವೆ ಆಯ್ತಾ. ನಂಬರ್ ತ್ರೀಯಲ್ಲಿ ರಚಿನ್ ರವೀಂದ್ರ ಅವರು ಬರ್ತಾರೆ, ನಂಬರ್ ಫೋರಲ್ಲಿ ದುಬೆ, ನಂಬರ್ ಫಿಫ್ತಲ್ಲಿ ರಾಹುಲ್ ತ್ರಿಪಾಠಿ ಅವರು ಬರ್ಬೋದು, ನಂಬರ್ ಸಿಕ್ಸ್ತಲ್ಲಿ ಎಮ್ ಎಸ್ ಡಿ, ನಂಬರ್ ಸೆವೆಂತಲ್ಲಿ ರವೀಂದ್ರ ಜಡೇಜಾ, ನಂಬರ್ ಏಯ್ತಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ ನೈನ್ತಲ್ಲಿ ಖಲೀಲ್ ಅಹಮದ್, ನಂಬರ್ ಟೆಂತಲ್ಲಿ ಚೌಧರಿ ಅವರು ಬಂದಿದ್ದರು, ನಂಬರ್ ಲೆವೆಂತಲ್ಲಿ ಮತೀಶ ಪತಿರಾಣ. ಇಲ್ಲೊಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾರಾದರೂ ಬರ್ಬೋದು ಅಷ್ಟೇ ಬಿಟ್ಟರೆ ಇದೊಂಥರ ಲೈಕ್ಲಿ ಟು ಬಿ ಇವ್ರದ್ದೊಂಥರ ಯಾರು ಕೂಡ ಫಾರ್ಮಲ್ ಖಲೀಲ್ ಅಹಮದ್ ಒಂದು ಬೌಲಿಂಗ್ ಅಟ್ಯಾಕಲ್ಲಿ ಒಳ್ಳೆ ಮಿಂಚ್ತಿದ್ದಾರೆ ಬಿಟ್ಟರೆ ಮತ್ತೆ ಯಾರು ಕೂಡ ಅಷ್ಟೊಂದು ಫಾರ್ಮಲ್ ಇಲ್ಲ ಸಿ ಎಸ್ ಕೆ ಪರವಾಗಿ ಅಂತ ಅನಿಸ್ತಾ ಇದೆ. ಸಿ ಎಸ್ ಕೆ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಮ್ಯಾಚಲ್ಲಿ ಈಸಿಯಾಗಿ ನನ್ನ ವಿನ್ ಪ್ರಿಡಿಕ್ಷನ್ ಬಂದರೆ ಪಂಜಾಬ್ ಕಿಂಗ್ಸ್. ಎಸ್, ಇವತ್ತಿನ ಮ್ಯಾಚ್ ಪಂಜಾಬ್ ಕಿಂಗ್ಸ್ ಎರಡನೇ ಮ್ಯಾಚ್ ವಿನ್ ಆಗುತ್ತೆ, ಏಳು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿರೋದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದಿಷ್ಟು Lucknow Super Giants versus K K R, C S K versus Punjab Kings ಎರಡು ಮ್ಯಾಚ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.